ಅವನವನ ಈಕೆ ರಾಮ್ಯಾನ್ ಹೆಂಡತಿ ಅಲ್ಲ ಈಕೆ? ಏ ತಂಗಿ, ನೀ ನಮ್ಮ ರಾಮ್ಯಾನ ಹೆಂಡತಿ ಅಲ್ಲ?
ಹೌದ್ರಿ ಅಣ್ಣ, ಯಾಕರಿ?
ಅಲ್ವಾ ತಂಗಿ, ಇಷ್ಟು ಟೆನ್ಷನ್ ಒಳಗೆ ಯಾಕಡೆ ಹೊಂಟಿ ನೀನ? ಈ ಟೈಮ್ದಾಗ ಇಲ್ಲಿ ಯಾಕೆ ನೀ?
ಏನ್ ಮಾಡ್ಲಿ ರೀ, ಜೀವನಾನ ಬ್ಯಾಸರ ಆಗೇತ್ರಿ, ಅದಕ್ಕ ಸಾಯಕ್ ಹೊಂಟೇನ್ರಿ.
ಅಲ್ವಾ, ಸಾಯುವಂತದ್ದು ಈಗೇನಾಗೈತಿ ನಿನಗೆ ಇಷ್ಟು ಸಣ್ಣ ವಯಸ್ಸಿನ್ಯಾಗ?
ಏನ್ ಮಾಡ್ಲಿ ಅಣ್ಣ, ಎಂಟು ತಿಂಗಳಾತ್ ಮದ್ವೆಯಾಗಿ, ಮೊನ್ನೆ ಆಕ್ಸಿಡೆಂಟ್ ದಾಗ ನನ್ ಗಂಡ ಸತ್ತ. ಈ ಕಡೆ ಗಂಡನ್ ಮನೆಯವರು ತ್ರಾಸ್ ಕೊಡತ್ತಾರು, ಈ ಕಡೆ ತವರ್ ಮನೆಯವರು ನೋಡಕ್ ತಯಾರಿಲ್ಲ. ಅದಕ್ಕ ಜೀವನಾನ ಬ್ಯಾಸರಾಗಿ ನಾ ಸಾಯ್ಬೇಕಂತೇಳಿ ನಿರ್ಧಾರ ಮಾಡಿದೆ ನನ್ನ.
ಏ ತಂಗಿ, ಎಲ್ಲದಕ್ಕೂ ಸಾವು ಒಂದ ಪರಿಹಾರ ಅಲ್ಲ. ನಾನ ಹೇಳುದ್ ಕೇಳ. ಕಾರ್ಮಿಕ ಸಚಿವ ಸಂತೋಷ್ ಲಾಡ್ಜಿ ಸರ್ ಅದಾರಲ್ಲ, ಅವ್ರ ಮೊನ್ನೆ ಒಂದ ಸ್ಟೇಟ್ಮೆಂಟ್ ಕಳ್ಸ್ಯಾರ. ಕರ್ನಾಟಕ ರಾಜ್ಯ ಅಸಂಘಟಿತ ಕಾರ್ಮಿಕರ ಭದ್ರತಾ ಯೋಜನೆ ಅಡಿ ಪೈಕಿ ಖಾಸಗಿ ವಾಣಿಜ್ಯ ಸಾರಿಗೆ ಕಾರ್ಮಿಕರ ಅಪಘಾತ ಪರಿಹಾರ ಯೋಜನೆ ಪ್ರಮುಖ ಆಗೈತಿ. ಅದಕ್ಕೆ ಹೇಳಾಕತ್ತೀನಿ, ನಿನಗ ಇವೆಲ್ಲ ಗೊತ್ತಿಲ್ಲ, ಎಲ್ಲಾನು ತಿಳಿಸಿ ಹೇಳ್ತನು. ಸಾವು ಒಂದ ಪರಿಹಾರ ಅಲ್ಲ. ಬಾ ನನ್ ಜೋಡಿ.
ಆಯ್ತಣ್ಣ, ಬರ್ತೇನಣ್ಣ.
ಬಾ. ಕೊಂಡೆವ ತಂಗಿ, ವಯಸ್ಸಾಗ ಬಾಳ ಸಣ್ಣಕ್ಕೆದಿಯವ ನೀ.
ಹೌದಣ್ಣ.
ನಾ ಏನ್ ಹೇಳ್ತೇನಲ್ಲ ಕರೆಕ್ಟ್ ಆಗಿ ಕೇಳಿಸ್ಕೊ. ರಾಜ್ಯದ ಖಾಸಗಿ ವಾಣಿಜ್ಯ ಸಾರಿಗೆ ಒಳಗ ದುಡಿಯುವಂತ ಡ್ರೈವರ, ಕಂಡಕ್ಟರ, ಕಿನ್ನ ಕ್ಲೀನರ್ಗಳಿಗೆ ಯಾವುದೇ ತರ ಭದ್ರತೆ ಇರುವುದಿಲ್ಲ. ಅದಕ್ಕ ಅಪಘಾತಗಳಾಗಿ ತೀರ್ಕೊಂಡ್ರಂದ್ರ, ಕೈಕಾಲ್ ಮುರ್ಕೊಂಡ್ರು, ದೇಹಗಳು ಯಾವರೇ ಅಂಗಗಳು ಹೋದು ಅಂದ್ರ, ಅದಕ್ಕಾಗಿ ಅವ್ರ ಕುಟುಂಬ ಅವ್ರ ಮ್ಯಾಗ ಅವಲಂಬಿತವಾಗಿರ್ತೈತಿ. ಆರ್ಥಿಕವಾಗಿ, ಸಾಮಾಜಿಕವಾಗಿ ಸಂಕಷ್ಟಕ್ಕ ಅವ್ರ ಕುಟುಂಬಗಳು ಸಿಲುಕ್ತಾವ. ಅದಕ್ಕಾಗಿ ಕರ್ನಾಟಕ ರಾಜ್ಯ ಸರ್ಕಾರ ಚಲೋ ಚಲೋ ಯೋಜನೆಗಳು ತಂದಾವ.
ಅದೆಲ್ಲ ಏನೂ ಗೊತ್ತಿಲ್ಲ ಅಣ್ಣ ನನಗ.
ತಂಗಿ, ಇಂಥ ಕಾರ್ಮಿಕರ ಸಂಬಂಧನ ಅವ್ರ ಕುಟುಂಬ ಸದಸ್ಯರಿಗೇನು ಅಪಘಾತ ಪರಿಹಾರ ಸೌಲಭ್ಯ ನೀಡುವ ಸಂಬಂಧ ಹಂಗ ಆರ್ಥಿಕ ಭದ್ರತೆ ಒದಗಿಸಿಕೊಡ್ಬೇಕಂತ ಉದ್ದೇಶದಿಂದ ಕರ್ನಾಟಕ ಸರ್ಕಾರ ಕಾರ್ಮಿಕ ಇಲಾಖೆ ಮೂಲಕ ಈ ಯೋಜನೆ ಜಾರಿ ತಂದೈತಿ. ಈಗೇನ್ ನಿನ್ ಗಂಡ ಆಕ್ಸಿಡೆಂಟ್ ಆಗಿ ತೀರ್ಕೊಂಡ ಅನ್ನಕತ್ತಿಲ್ಲ ನೀ, ಹಂಗ ಏನಾರೇ ಆಕ್ಸಿಡೆಂಟ್ ಆಗಿ ತೀರ್ಕೊಂಡ್ರ ಅಂದ್ರ ಐದ್ ಲಕ್ಷ ರೂಪಾಯಿ ಪರಿಹಾರ ಧನ ಕೊಡಾಕತ್ತಾರ. ಹಂಗೇನಾರೇ ಆಕ್ಸಿಡೆಂಟ್ ಆಗಿ ಕೈಯ ಕಾಲ ಹೋದು, ಮನ್ಯಾಗ ಕುಂಡು ಪರಿಸ್ಥಿತಿ ಬಂತು ಅಂತ ಪ್ರಸಂಗದಾಗ ನಮ್ಮ ಗೋರ್ಮೆಂಟ್ ಕಾಂಗ್ರೆಸ್ ಸರ್ಕಾರ ಎರಡ್ ಲಕ್ಷ ರೂಪಾಯಿ ಆನ್ the spot ಕೊಡಾಕತ್ತಾರ ಅಂತ ಡ್ರೈವರ ಕಂಡಕ್ಟರ್ಗಳಿಗೆ. ಆಕ್ಸಿಡೆಂಟ್ ಆಗಿ ಏನಾರೇ ಹದಿನೈದ್ ದಿವ್ಸ ಹಾಸ್ಪಿಟ್ಲ್ ಒಳಗ ಬಿದ್ದ ಹದಿನೈದ್ ದಿವ್ಸ ಒಳಗ ಡಿಸ್ಚಾರ್ಜ್ ಆಗಿ ಮನಿಗ್ ಬಂದ ಆರಾಮ ಆದಂದ್ರ ಹದಿನೈದ್ ದಿವ್ಸದ ಐವತ್ತು ಸಾವಿರ ರೂಪಾಯಿ ಹಾಸ್ಪಿಟಲ್ ಬಿಲ್ ಗೋರ್ಮೆಂಟ್ ತುಂಬಾಕತೈತಿ. ಇನ್ನೂ ಜಾಸ್ತಿ ಬಂದ್ರು ಗೋರ್ಮೆಂಟ್ ತುಂಬತೈತಿ. ಈಗ ಇಂಥವೆಲ್ಲ ಯೋಜನೆಗಳು ತಂದಾರ ಸಂತೋಷ್ ಲಾಡ್ ಸಾಹೇಬ್ರ, ಇಂಥ ಚಲೋ ಚಲೋ ಯೋಜನೆಗಳು ತಂದಾರ. ಅವ್ನ್ ಯಾಕೆ ನಿಮಗ್ ತಿಳ್ಕೊಳಕ್ ಆಗಂಗಿಲ್ಲ? ತಂಗಿ, ಇನ್ನೊಂದ್ ಹೇಳ್ತೇನೆ ಕೇಳ ನಿಂಗ. ಈಗ ಹದಿನೈದ್ ದಿವ್ಸದ ಏನ್ ನಿಂಗನ ಇನ್ನೇನ್ರೆ ಒಂದ್ ತಿಂಗಳ ಮಟ ಡ್ರೈವರ ಕಿನ್ನರ ಕ್ಲೀನರ್ಗಳ ಹೋಗಿ ಹಾಸ್ಪಿಟಲ್ದಾಗ ಬಿದ್ರು ಒಂದ್ ತಿಂಗಳಿಗೆ ಎಲ್ಲಾ ಖರ್ಚು ಹಾಸ್ಪಿಟಲ್ದ ಗೋರ್ಮೆಂಟ್ ಕೊಡಾಕತೈತಿ, ಒಂದ್ ಲಕ್ಷ ರೂಪಾಯಿ ಪರಿಹಾರ ಧನ ಅಂತ ಹೇಳಿ. ಇನ್ನ ಏನ್ ಬೇಕು ನಿಮಗ? ಬಡೂರಾಗಿ ಗೋರ್ಮೆಂಟ್ ಸೌಲಭ್ಯಗಳು ತಗೋರಿ. ಗಂಡ ಸತ್ತಾನ, ನಾನು ಸಾಯ್ತೇನು, ನನ್ ಮನೆಯವ್ರು ನೋಡುವಾರು, ತವ್ರ ಮನೆಯವ್ರು ನೋಡುವಾರು, ಅವೆಲ್ಲ ತಲ್ಯಾಗ ಹಾಕೋದು ಬಿಡ್ರಿ. ಸ್ವಲ್ಪ ದುಡುಕ್ ತಿನ್ನೋದ್ ಕಲೀರಿ. ಯಾಕಂದ್ರ ಇಂಥ ಟೆನ್ಷನ್ ಒಳಗದಿ ನಾನು ಇಂಥವೆಲ್ಲ ಹೇಳಬಾರ್ದು ನಿನಗ, ಆದ್ರೂ ನಿನಗ ಉಳಿಸು ಸಂಬಂಧ ಹೇಳಾಕತ್ತೀನಿ. ಸಾಯುದು ಒಂದ ಎಲ್ಲದಕ್ಕೂ ಪರಿಹಾರ ಅಲ್ಲವ. ಅಂತತ್ರಾಗ ಸಂತೋಷ್ ಲಾಡ್ ಸಾಹೇಬ್ರ ಮಾಡಿದ್ದ ಅತಿ ದೊಡ್ಡದು ಇದು ಕೆಲಸ. ಈ ಸೌಲಭ್ಯಗಳ ನಿನಗೆ ಎಲ್ಲಿ ಹೋಗ್ಬೇಕು ಏನ ಗೊತ್ತಿರ್ಲಿಲ್ಲ ಅಂದ್ರ ನಾ ಬರ್ತೀನಿ, ನಿನ್ ಜೋಡಿ ಅಡ್ಡಾಡತ್ತೇನೆ, ಎಲ್ಲಾ ಆಫೀಸ್ಗಳು ತಿರ್ಗ್ಯಾಡಿ ನಿನ್ ಗಂಡಂದ ಬರ್ತಕ್ಕಂತ ಅಮೌಂಟ್ ಬರ್ತೈತಿ.
ಇನ್ನೂವರೆಗೆ ಇಷ್ಟೆಲ್ಲಾ ಸವಲತ್ ಅದಾವ ಅನ್ನೋದ ನಂಗೆ ಇನ್ನೂವರೆಗೆ ಗೊತ್ತಿಲ್ಲ ಅಣ್ಣ. ನನ್ ಗಂಡ ಸತ್ರ ನನ್ ದುನಿಯಾನ ಮುಗಿದು ಹೋಯ್ತು, ನನ್ ಜೀವನಾನ ಹಾಳಾಗೋಯ್ತು ಅನ್ನೋ ಒಂದು ಭ್ರಮೆದಾಗ ಬದುಕತೀನಿ. ಅದ್ರ ದೇವ್ರಂಗ್ ಬಂದ ನೀವ ಸಂತೋಷ್ ಲಾಡ್ ಸರ್ ಅವ್ರು ಮಾಡಿದ ಎಲ್ಲಾ ಕಾರ್ಯಗಳನ್ನ ಹೇಳಿದ್ದಾಗಿಂದ ನಂದೊಂದ್ ತಲಿನ ಒಂದ್ ಬ್ಯಾರೆ ಕಡೆ ತಿರುಗೈತೆ. ನಾ ಈಗ ಏನೂ ಇಲ್ಲ, ನಾ ನನ್ ಗಂಡ ಪಟ್ಟಿದ ಕಷ್ಟಕ್ಕ ನಾ ಒಂದ್ ಸ್ವಲ್ಪ ಫಲ ತಗೋಬೇಕಂತ ಹೇಳಿ ನೀವ್ ಇಷ್ಟೆಲ್ಲಾ ನಂಗೆ ಹೇಳಿದಿರನ್ನ, thank you so much ಅಣ್ಣ.
ಬರೇ ಸಾಯ್ತೇನ ಅಂತ ಹೇಳಿ ಅಂತವೆಲ್ಲ ಮಾಡಕ್ ಹೋಗ್ಬೇಡ.
ಇಲ್ಲ ಇಲ್ಲ.
ಹಾ, ಹೋಗಿನ್ ಮನಿಗೆ.